ಶಿವಾಲ ಹೋಗುತ್ತೆ ಸ್ಟ್ರೈಟ್ ಈ ಕಡೆ ಹೋದ್ರೆ. ನೋಡಿ, ಯಮುನಾ ಮೇಡಮ್ ಅವರು ಎಷ್ಟು ಚೆನ್ನಾಗಿ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಅಂತ. ಫಸ್ಟು ಈ ರೀತಿ ಇರಲಿಲ್ಲ. ಇಲ್ಲೆಲ್ಲ ಪಾರ್ಕಿಂಗ್ ಏರಿಯಾನೆಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಮತ್ತೆ ಇಲ್ಲಿ ಬೋರ್ಡ್ ಎಲ್ಲ ಹಾಕ್ಸಿದ್ದಾರೆ ನೋಡಿ, ಸಾರ್ವಜನಿಕ ಸಾರ್ವಜನಿಕರ ವಾಹನ ನಿಲುಗಡೆ ಸ್ಥಳ ಇದು. ಇದು ಸಿಬ್ಬಂದಿಗಳ ವಾಹನ ನಿಲುಗಡೆ ಸ್ಥಳ ಇದು. ನೋಡಿ, ತುಂಬಾ ಚೆನ್ನಾಗಿದೆ. ಮೊದಲು ಈ ರೀತಿ ಇಷ್ಟೊಂದು ಸ್ವಚ್ಛತೆ ಇರಲಿಲ್ಲ. ಇವರ ಇವರೊಂದು ಅಧಿಕಾರನ ತಗೊಂಡಾಗ ಈ ರೀತಿ ಒಳ್ಳೆ ಕೆ ಲಾರ್ವಾಹರಿ ಮೀನು ಸಾಕಾಣಿಕೆ ತೊಟ್ಟಿ, ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಸಾಗರಕಟ್ಟೆ. ನೀವು ಗಮನಿಸ್ತಾ ಇದ್ದೀರಾ ನೋಡಿ, ಇಲ್ಲಿ ಸೊಳ್ಳೆ ಆಗುತ್ತೆ ಅಂತ, ವಯಸ್ಕ ಸೊಳ್ಳೆ, ಅದ್ರ ಮೊಟ್ಟೆ ಈ ರೀತಿ ಇರುತ್ತೆ ನೋಡಿ. ಯಾರಾದ್ರೂ ಯೂತ್ ನೋಡ್ತಾ ಇದ್ರೆ ಇದನ್ನ ಗಮನಿಸಿ. ಸೊಳ್ಳೆ, ನೆಕ್ಸ್ಟ್ ಮೊಟ್ಟೆ, ಲಾರ್ವಾ ಈ ರೀತಿ ಆಗುತ್ತೆ. ನೆಕ್ಸ್ಟ್ ವ್ಯೂಪ ಈ ರೀತಿ ಬರುತ್ತೆ. ಮರಿ ಸೊಳ್ಳೆ ಈ ರೀತಿಯಾಗಿ ಮತ್ತೆ ದೊಡ್ಡ ಸೊಳ್ಳೆ ಆಗುತ್ತೆ. ಈ ರೀತಿ ನೀರನ್ನ ಓಪನ್ ಆಗಿರೋ ಸ್ಥಳದಲ್ಲಿ ಇಡಬೇಡಿ, ಮತ್ತೆ ಮುಚ್ಚಿ. ಸೊಳ್ಳೆಗಳು ಮೊಟ್ಟೆ ಇಕ್ಕೋದು ನಿಂತ ನೀರಲ್ಲಿ, ಅದರಿಂದ ಹೆಚ್ಚಿನ ಸೊಳ್ಳೆಗಳಾಗಿ ಅದು ನಮ್ಮ ಆರೋಗ್ಯದ ಮೇಲೆ ವಿಪರೀತವಾದ ಪರಿಣಾಮವನ್ನು ಬೀರುತ್ತೆ. ಸೊಳ್ಳೆಗಳಿಂದ ಆರೋಗ್ಯ ಹಾಳಾಗುತ್ತೆ. ನೋಡ್ತಾ ಇದ್ದೀರಾ ನೋಡಿ, ಮರ ಗಿಡಗಳನ್ನ ಯಾವುದು ಕಡ್ದಿಲ್ಲ, ತುಂಬ ಚೆನ್ನಾಗಿದೆ. ಇದು ಹೊಸಕೋಟೆನಲ್ಲಿರೋದು hospital. C C T V ಇದೆ. ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ, ಎಡಿಟ್ ಮಾಡ್ಬೇಕು ಅದನ್ನು ನೋಡಿ. ನೋಡಿ, ಇಲ್ಲಿ ಗಿಡಗಳನ್ನ ಇಟ್ಟಿದ್ದಾರೆ. ಸುತ್ತ ನಾಲ್ಕು ಪಾದರಕ್ಷೆಗಳನ್ನು ಬಿಡುವ ಸ್ಥಳ. ನೆಕ್ಸ್ಟು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ತೀವ್ರತರದ ತೀವ್ರತರ ಅತಿಸಾರ ನಿಯಂತ್ರಣ ಪಾಕ್ಷಿಕ. ಎಲ್ಲೇ ಹೋದ್ರೂ ಈ ರೀತಿ ಬೋರ್ಡ್ನ ನೋಡಿ, ಅಲ್ಲಿ ಬೇಕಾದಂಥ ಮಾಹಿತಿಗಳಿರುತ್ತೆ. ಆಮೇಲೆ ಕೇಂದ್ರ ಸರ್ಕಾರ ಪ್ರಕಟಣೆ, ಮೈಸೂರು ಲೋಕಾಯುಕ್ತ ಪೊಲೀಸ್. ಯಾವುದೇ ಸಾರ್ವಜನಿಕ ನೌಕರ ತನ್ನ ದಿನನಿತ್ಯ ಕೆಲಸಗಳನ್ನು ನಿರ್ವಹಿಸಲು ಅನಗತ್ಯ ವಿಳಂಬ ಮಾಡಿದಲ್ಲಿ, ನಿರ್ಲಕ್ಷ್ಯ ತೋರಿದಲ್ಲಿ ಅಥವಾ ಲಂಚ ಕೇಳಿದಲ್ಲಿ ಮೈಸೂರಿನ ವಿಭಾಗ ಮಟ್ಟದ ಲೋಕಾಯುಕ್ತ ಪೊಲೀಸ್ ಠಾಣೆ ಅಥವಾ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು, ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಇವರಲ್ಲಿ ದೂರು ನೀಡುವುದು. ಯಾವುದೇ ಸಾರ್ವಜನಿಕ ಮಹಾ ನಿರ್ದೇಶಕರು ಕರ್ನಾಟಕ ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಇವರಲ್ಲಿ ಲಿಖಿತ ಅಥವಾ ಮೌಖಿಕ ರೂಪದಲ್ಲಿ ಹೇಳಬಹುದು. ಆಯಿತಾ? ಮೈಸೂರು ಲೋಕಾಯುಕ್ತ ಪೊಲೀಸ್ ಠಾಣೆ, ದೂರವಾಣಿ ಸಂಖ್ಯೆ, ಸ್ಥಿರ ದೂರವಾಣಿ ಸಂಖ್ಯೆ ಇಲ್ಲಿ ಕಾಣಿಸ್ತಾ ಇದೆ. ತಂತ್ರಾಂಶ ಹಾಗೂ ಫೇಸ್ಬುಕ್ ಮೂಲಕ ದೂರು ಕೂಡ ನೀಡಬಹುದು. ಒಳ್ಳೆ ಹಾಸ್ಪಿಟ್ಲು. ನೆಕ್ಸ್ಟ್ ಇನ್ನೇನು ಬೋರ್ಡ್ ಇದೆ? ಸ್ವಚ್ಛ ಭಾರತ್ ಅಭಿಯಾನ. ಹಾಂ, ಫಸ್ಟ್ ಇದು ಹೇಳ್ಬಿಡ್ತೀನಿ. ಹಾಂ, ನೋಡಿ ಎಷ್ಟು ವಿಶಾಲವಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ. ಎಲ್ಲರೂ ಇದನ್ನ ಸರ್ಕಾರಿ ಸರ್ಕಾರಿ ಸ್ವತ್ತನ್ನ ಸಂರಕ್ಷಣೆ ಮಾಡ್ಕೋಬೇಕು ಸಾರ್ವಜನಿಕರು. ಆಮೇಲೆ ನೋಡಿ, ಇಲ್ಲಿ ಗಾರ್ಡನ್ ಏರಿಯಾ ತುಂಬಾ ಚೆನ್ನಾಗಿದೆ. ಮಳೆ ಬಿದ್ದಿದೆ, ಚೆಂಡು ಗಿಡ ಹಾಕಿದ್ದಾರೆ.
ಗಮನಿಸ್ತಾ ಇದ್ದೀರಾ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಚೆಂಡು ಹೂ ಗೌರಿ ಹಬ್ಬದ ಟೈಮ್ಗೆ ಆಗುತ್ತೆ. ಸಾಮಂತಿಗೆ ಇನ್ನೂ ಹೂ ಬಿಟ್ಟಿಲ್ಲ. ಗಾರ್ಡನ್ ಏರಿಯಾಗೆ ಹೋಗ್ಬಾರ್ದು, ಹೋದ್ರೆ ಏನು ತೊಂದರೆ ಇಲ್ಲ. ನೋಡಿ ಇದೆಲ್ಲ ಚೆಂಡು ಹೂವು. ಹರ್ಬಲ್ ಗಾರ್ಡನ್ ಏರಿಯಾ ಯಾರ ರೈಟ್ ಸೈಡು, ಮತ್ತು rain rain water harvesting area ಈ ಕಡೆ ಹೋಗ್ಬಿಟ್ಟು ಆ ಕಡೆ ಹೋದರೆ ರೈನು. ನೋಡಿ ತೆಂಗು ಬಿಟ್ಟಿದೆ, ತೆಂಗಿನಕಾಯಿ ಇದೆ. ಫ್ರೆಂಡ್ಸ್, ಅಲ್ಲಿ ತೆಂಗಿನಕಾಯಲ್ಲಿ ಒಂಥರ ಕಜ್ಜಿ ಬಂದಿದೆಯಲ್ಲ, ಅದಕ್ಕೆ ಏನು ಮಾಡಬೇಕಪ್ಪ ಅಂತ ಅಂದರೆ ಕಾಪರ್ ಮೊಳೆ ಇರುತ್ತಲ್ಲ, ಅದು ಒಂದು ಪೆನ್ಸಿಲ್ ಗಾತ್ರದ ತಗೊಂಡು ಐದು ಇಂಚು ತೆಂಗಿನ ಮರಕ್ಕೆ ಇಲ್ಲಿಗೆ ಹೊಡೆದ್ರೆ ಆ ರೀತಿ ಕಜ್ಜಿ ಬರಲ್ಲ. ಇದನ್ನು ನನಗೆ ಹೇಳಿದ್ದು ನಾರಾಯಣ್ ರೆಡ್ಡಿ ಅವರು. ಸಹಜ ಕೃಷಿ ಮಾಡ್ತಿದ್ರು, ಒಳ್ಳೆ ಟ್ಯಾಲೆಂಟ್ ಇತ್ತು ಅವ್ರಿಗೆ, ಅವ್ರು ತೀರೋಗ್ಬಿಟ್ರು. ಈ ರೀತಿ ಕಜ್ಜಿ ಯಾರಿಗಾದ್ರು ಯಾವ್ದಾದ್ರು ತೆಂಗಿನ ಮರದಲ್ಲಿ ಬರ್ತಾ ಇದ್ದರೆ ದಯವಿಟ್ಟು ಕಾಪರ್ ಮೊಳೆನ ನಿಮ್ಮ ತೆಂಗಿನ ಗಿಡಕ್ಕೆ ಹೊಡೀರಿ. ತೆಂಗಿನ ಗಿಡಕ್ಕೆ ಕಾಪರ್ ಮೊಳೆನ ಹೊಡೆಯೋದ್ರಿಂದ ಆ ರೀತಿ ಕಜ್ಜಿ ಬರಲ್ಲ. ನೆಕ್ಸ್ಟು ಎಳ್ನೀರವ್ರು ವ್ಯಾಪಾರ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ತೆಂಗಿನಕಾಯಿ ಸುಲಿಯೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಕಜ್ಜಿ ಬರಬಾರ್ದು ಅಂತ ಅಂದರೆ ಕಾಪರ್ ಮೊಳೆನ ತೆಂಗಿನ ಗಿಡಕ್ಕೆ ಎಷ್ಟೊಂದು ಅರ್ಧ ಅಡಿ ತಗೊಂಡು ಇಂಥ ಭಾಗಕ್ಕೆ ಹೊಡೀರಿ, ಅವಾಗ ಆ ರೀತಿ ಕಜ್ಜಿ ಬರಲ್ಲ. ನೋಡಿ ಮತ್ತೆ ಇಲ್ಲಿ ಬಾಳೆ ಇದೆ, ಮಲ್ಲಿಗೆ ಗಿಡ, ದಾಸವಾಳ ಗಿಡ ಇದೆ, ಓಕೆನಾ. ಪರಂಗಿ ಗಿಡ ಬರ್ತಾ ಇದೆ, ಅಲ್ಲೇ ನಿಂಬೆನು ಕೂಡ ಹಾಕಿದ್ದಾರೆ. ನೋಡಿ ಫ್ರೆಂಡ್ಸ್, ಈ ರೀತಿ ಇದು ಶುಗರ್ಗೆ ಸಂಬಂಧಪಟ್ಟಿದ್ದ ಗಿಡ ಅಲ್ವಾ ಇದು? ಯಾರಿಗಾರು ಗೊತ್ತಾದರೆ ಕಮೆಂಟ್ ಮಾಡಿ. ಸ್ವಲ್ಪ ಮರ್ತೋಗ್ಬಿಟ್ಟಿದೆ ನನಗೆ, ಇನ್ಸುಲಿನ್ ಗಿಡ ಇರಬೇಕು ಅನ್ಸುತ್ತೆ ನನಗೆ, ಅದು ಮರ್ತ್ಬಿಟ್ಟಿದ್ದೀನಿ. ನೋಡಿ ಇಲ್ಲೊಂದು ಗಿಡ ಸುಂದರವಾಗಿ ಹೂ ಬಿಟ್ಟಿದೆ, ಗೆಣಸಿದೆ, ಗೆಣಸು, ತುಳಸಿ, ಕರ್ಬೇವಿನ ಗಿಡ ಇದೆ, ಆಮೇಲೆ ವೀಳ್ಯದೆಲೆ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಹಾಸ್ಪಿಟ್ಲು. ಈ ರೀತಿ ಎಲ್ಲ ಅಧಿಕಾರಿಗಳು ತಮ್ಮ ಆಡಳಿತ ಅವಧಿನಲ್ಲಿ ಸರ್ಕಾರಿ ಕೆಲಸನ ಸಂರಕ್ಷಣೆ ಮಾಡೋದಾಗ್ಲಿ ಅಭಿವೃದ್ಧಿ ಮಾಡೋದಾಗ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ಥಳೀಯರು ಅವ್ರನ್ನ ಯಾರನ್ನೂ ಮರೆಯಲ್ಲ. ಈ ರೀತಿ ಒಳ್ಳೆ ಕೆಲಸಗಳನ್ನ ಮಾಡಿ ಅಂತ ಹೇಳೋಕೆ ಇಚ್ಛೆ ಪಡ್ತೀನಿ. ನೋಡಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಾಗರಕಟ್ಟೆ, ಮೈಸೂರು ತಾಲೂಕು, ಮೈಸೂರು, ಮೈಸೂರು ಜಿಲ್ಲೆ, ಮೈಸೂರು. ನೆಕ್ಸ್ಟ್ ಬೋರ್ಡ್ ನೋಡೋಣ. ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಕಲ್ಪಿಸುವ ಎಲೆ ಅಡಿಕೆ ತಂಬಾಕು ಹಾಕಿ ಆಸ್ಪತ್ರೆ ಆವರಣದಲ್ಲಿ ಉಗುಳುವುದನ್ನು ನಿಷೇಧಿಸಲಾಗಿದೆ. ಕಿಟಕಿಗಳ ಮೇಲೆ ಉಗುಳುವುದು ಕಂಡು ಬಂದಲ್ಲಿ ದಂಡ ವಿಧಿಸಲಾಗುವುದು. ಸಾರ್ವಜನಿಕ ದಂಡ ವಿಧಿಸಲಾಗುವುದು. ಕಸವನ್ನು ಕಸದ ಬುಟ್ಟಿಯಲ್ಲಿ ಹಾಕಿ. ಸಾರ್ವಜನಿಕರು ಆಸ್ಪತ್ರೆಯ ಸ್ವಚ್ಛತೆ ಹಾಗೂ ನೈರ್ಮಲ್ಯತೆ ಕಾಪಾಡುವಲ್ಲಿ ಸಹಕರಿಸಲು ಕೋರಿದೆ. ಸ್ವಚ್ಛ ಸುಂದರ ಪರಿಸರ ನಮ್ಮೆಲ್ಲರ ಹೊಣೆ. ಪ್ರಕಟಣೆ: ಆರೋಗ್ಯ ರಕ್ಷಾ ಸಮಿತಿ, ತಾಲೂಕು ಸಾರ್ವಜನಿಕ ಆಸ್ಪತ್ರೆ, ಪಿರಿಯಾಪಟ್ಟಣ, ಮೈಸೂರು ಜಿಲ್ಲೆ. ನೆಕ್ಸ್ಟ್ ನೋಡಿ ಈ ಬೋರ್ಡಲ್ಲಿ ಏನಿದೆ ಅಂತ. ಆಯುಷ್ಮಾನ್ ಆರೋಗ್ಯ ಮಂದಿರ ಸಾಗರಕಟ್ಟೆ, ಅಗತ್ಯ ಸೇವೆಗಳ ವಿವರ, ಕ್ರಮ ಸಂಖ್ಯೆ, ಹೊರ ರೋಗಿಗಳ ತಪಾಸಣೆ ಪ್ರತಿದಿನ ಮಾಡ್ತಾರೆ. ಸಮಯ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಮೂವತ್ತರ ತನಕ ಆಸ್ಪತ್ರೆ ಓಪನ್ ಇರುತ್ತೆ.
ನೆಕ್ಸ್ಟ್, ಗರ್ಭಿಣಿಯರ ತಪಾಸಣೆ ಪ್ರತಿ ಗುರುವಾರ, ತುರ್ತು ಇದ್ದಲ್ಲಿ ಪ್ರತಿದಿನ ಮಾಡ್ತಾರೆ, ಆಸ್ಪತ್ರೆ ಸಮಯದಲ್ಲಿ ಇರುತ್ತೆ. ನೆಕ್ಸ್ಟ್, ಪ್ರಧಾನಮಂತ್ರಿ ಸುರಕ್ಷಾ ಮಾತೃತ್ವ ಅಭಿಯಾನ ಮತ್ತು ತೊಡಕಿನ ಗರ್ಭಿಣಿಯರ ತಪಾಸಣೆ ಪ್ರತಿ ತಿಂಗಳ ಒಂಬತ್ತನೇ ತಾರೀಕು ಮತ್ತು ಇಪ್ಪತ್ನಾಲ್ಕನೇ ತಾರೀಕು. ಸರ್ಕಾರಿ ರಜಾ ದಿನ ಇದ್ದರೆ ಮುಂದಿನ ದಿನ ಕೆಲಸನ ಮಾಡ್ತಾರೆ. ಆಸ್ಪತ್ರೆ ಸಮಯದಲ್ಲಿ ಇರುತ್ತೆ. ಆಸ್ಪತ್ರೆ ಸಮಯ ಎಷ್ಟು? ಒಂಬತ್ತರಿಂದ ನಾಲ್ಕೂವರೆ, ಓಕೆನಾ? ಮತ್ತು ಸ್ನೇಹ ಕ್ಲಿನಿಕ್ ಸಹಯೋಗದೊಂದಿಗೆ ಯಾವ ಅಲ್ಲಲ್ಲ ನವಜಾತ ಮತ್ತು ಶಿಶುವಿನ ಸಮಗ್ರ ಆರೋಗ್ಯ ಸೇವೆ ಪ್ರತಿದಿನ ಆಸ್ಪತ್ರೆ ಸಮಯದಲ್ಲಿ. ನೆಕ್ಸ್ಟ್ ಐದನೇ ಪಾಯಿಂಟು, ಸ್ನೇಹ ಕ್ಲಿನಿಕ್ ಹದಿಹರೆಯದವರಿಗೆ ಉಚಿತ ಸಲಹೆ ಮತ್ತು ಆಪ್ತ ಸಮಾಲೋಚನೆ ಪ್ರತಿ ಗುರುವಾರ ಮಧ್ಯಾಹ್ನ ಮೂರರಿಂದ ನಾಲ್ಕು ಮಧ್ಯಾಹ್ನ ಮೂರರಿಂದ ನಾಲ್ಕೂವರೆ ತನಕ ಇರುತ್ತೆ. ನೆಕ್ಸ್ಟ್ ಆರನೇ ಪಾಯಿಂಟ್, ಕುಟುಂಬ ಕಲ್ಯಾಣ ಯೋಜನೆ ತಾತ್ಕಾಲಿಕ ವಿಧಾನದ ಇದೇನು ತಾತ್ಕಾಲಿಕ ವಿಧಾನದ ವಂಕಿ ಅಳವಡಿಕೆನ. ವಂಕಿ ಅಂದ್ರೆ ಏನು ಫ್ರೆಂಡ್ಸ್? ವಂಕಿ ಅಂದ್ರೆ ಏನು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ವಂಕಿ ಅಂದ್ರೆ ಏನು ಅಂತ ಕಮೆಂಟ್ ಮಾಡಿ. ಮತ್ತು ನುಂಗುವ ಗುಳಿಗೆಗಳು, ಅಂತರ ಇಂಜೆಕ್ಷನ್, ಮಲಾಡಿ ಮಾತ್ರೆ, ಮಲಾಯನ್ ಮಾತ್ರೆ, ನಿರೋಚಾಯ ಇ ಸಿ ಪಿ ಎಲ್ ಪ್ರತಿದಿನ ಆಸ್ಪತ್ರೆ ಸಮಯದಲ್ಲಿ, ಓಕೆನಾ? ಏಳನೇ ಪಾಯಿಂಟ್, ರಾಷ್ಟ್ರೀಯ ಆರೋಗ್ಯ ಯೋಜನೆಗಳು ಮತ್ತು ಸಾಂಕ್ರಾಮಿಕ ಯೋಜನೆಗಳ ನಿರ್ವಹಣೆ ಸೇವೆಗಳು ಪ್ರತಿದಿನ ಆಸ್ಪತ್ರೆ ಸಮಯದಲ್ಲಿ ಇರುತ್ತೆ. ವಯೋಸಹಜ ಹೊರ ರೋಗಿಗಳ ತಪಾಸಣೆ ಪ್ರತಿ ಶುಕ್ರವಾರ ಆಸ್ಪತ್ರೆ ಸಮಯದಲ್ಲಿ ಇರುತ್ತೆ. ಒಂಬತ್ತನೇ ಪಾಯಿಂಟು, ಉಚಿತ ಕಣ್ಣಿನ ತಪಾಸಣೆ ಪ್ರತಿ ತಿಂಗಳ ಎರಡನೇ ಬುಧವಾರ ಬೆಳಿಗ್ಗೆ ಹತ್ತರಿಂದ ಒಂದು ಗಂಟೆ ತನಕ ಇರುತ್ತೆ. ಮನೋಚೈತನ್ಯ, ಹತ್ತನೇ ಪಾಯಿಂಟು, ಮನೋಚೈತನ್ಯ ಮಾನಸಿಕ ಕಾಯಿಲೆಗಳು ಪ್ರತಿ ಮಂಗಳವಾರ ಬೆಳಿಗ್ಗೆ ಹತ್ತರಿಂದ ಒಂದು ಗಂಟೆ ತನಕ ಇರುತ್ತೆ. ಹನ್ನೊಂದನೇದು, ಸಾಂಕ್ರಾಮಿಕ ರೋಗಗಳ ಸೇವೆಗಳು ಬಿ ಪಿ, ಡಿ ಎಮ್ಮು, ಕಾಲು ನೋವು, ಸಂಧಿವಾದ ಸಂಧಿವಾದ ದಂತ ಸೇವೆ, ಸ್ತನ ಮತ್ತು ಬಾಯಿ ಮತ್ತು ಗರ್ಭಕೋಶ ಕ್ಯಾನ್ಸರ್ ಮತ್ತು ಸ್ಕ್ರೀನಿಂಗ್ ಪ್ರತಿ ಮಂಗಳವಾರ ಆಸ್ಪತ್ರೆ ಸಮಯದಲ್ಲಿ. ಟೆಲಿಮೆಡಿಸನ್ ಸೇವೆಗಳು ಪ್ರತಿದಿನ ಆಸ್ಪತ್ರೆ ಸಮಯದಲ್ಲಿ. ಅಂದ್ ಹದಿಮೂರನೇ ಪಾಯಿಂಟ್, ಎಚ್ ಐ ವಿ ರಕ್ತ ಪರೀಕ್ಷೆ ಮತ್ತು ಆಪ್ತ ಸಮಾಲೋಚನೆ ಪ್ರತಿದಿನ ಆಸ್ಪತ್ರೆ ಸಮಯದಲ್ಲಿ. ಹದಿನಾಲ್ಕನೇ ಪಾಯಿಂಟು, ಅಪಘಾತಗಳು ಅಥವಾ ಗಾಯಗಳು ಮೂಲಭೂತ ಮತ್ತು ಪ್ರಥಮ ಚಿಕಿತ್ಸೆ ಮತ್ತು ಆರೈಕೆ, ನಾಯಿ ಕಡಿತ, ಹಾವು ಕಡಿತ, ಕತ್ತರಿ ಹಾಗೂ ಇತರ ಗಾಯ ಪ್ರತಿದಿನ ಆಸ್ಪತ್ರೆ ಸಮಯದಲ್ಲಿ ಇರುತ್ತೆ. ಡ್ರಗ್ಸ್, ಓಕೆ, ನೋಡಿದ್ರಿ ನೀವು ಇವಾಗ. ಇನ್ನು ರೂಮ್ ಡೀಟೇಲ್ಸು, ಹೊರರೋಗಿ ವಿಭಾಗ ಒ ಪಿ ಡಿ, ಸಿಬ್ಬಂದಿ ಶೌಚಾಲಯ ಎರಡು ಇದೆ, ತುರ್ತು ಮಂದಿರ ಕೊಠಡಿ, ಆರೋಗ್ಯ ಸಿಬ್ಬಂದಿ ಕೊಠಡಿ, ನಿರೀಕ್ಷಣಾ ಕೊಠಡಿ. <laughs> ಫ್ರೆಂಡ್ಸ್ ನೋಡಿ, ನಮ್ಮ ಅಮ್ಮನ ಬಿ ಪಿ ಚೆಕ್ ಮಾಡ್ತಿದ್ದಾರೆ
ಚಾ ಏ ಮಾಡ್ಬೇಡ ಬಿಡು ರಾಣಿ.
ನಮ್ಮಮ್ಮವರು. ಏನಿಲ್ಲ,
ವಿಡಿಯೋ ಮಾಡ್ಕತಾನೆ.
ಏನೂ ಆಗಲ್ಲ ಬಿಡಿ. ಅಯ್ಯಯ್ಯೋ, ಆಯ್ತು ಬಿಡಿ.
ಮಾಡ್ಬೇಡ ಬಿಡು.
ಇದೆಲ್ಲ ಜನರಿಗೆ ಓದಕ್ಕೆ ತಾನೇ ಇರೋದು.
ಅವೆಲ್ಲ ಓದ್.
ಓಕೆ ಫ್ರೆಂಡ್ಸ್ ನೋಡಿ, ಮನೋ ಚೈತನ್ಯ ಕ್ಲಿನಿಕ್ಕು ಜಿಲ್ಲೆಯಲ್ಲಿ ಕುಡಿಯುವ ನೀರು ಈ ರೀತಿ ತುಂಬ ಚೆನ್ನಾಗಿದೆ. ಸಾಗರಕಟ್ಟೆ ಹಾಸ್ಪಿಟ್ಲು ಎಲ್ಲ ಒಂದ್ಸರಿ ಬನ್ನಿ. ಮೇಡಮ್ ತುಂಬ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಮತ್ತು ನೋಡಿ, ತುರ್ತು ತುರ್ತು ಉಲ್ಲೇಖಿತ ಆಸ್ಪತ್ರೆಗಳು. ಆಸ್ಪತ್ರೆ ಹೆಸರು ಸರ್ಕಾರಿ ಆಸ್ಪತ್ರೆ ಇಲ್ವಾಲ ಇಲ್ಲಿಂದ ಎಂಟು ಕಿಲೋಮೀಟ್ರಲ್ಲಿದೆ. ದೂರವಾಣಿ ನಂಬರಲ್ಲಿ ಕಾಣಿಸ್ತಾ ಇದೆ, ತಗೊಳ್ಳಿ ಯಾರಿಗಾದ್ರು ಬೇಕಾದರೆ. ಸರ್ಕಾರಿ ಆಸ್ಪತ್ರೆ ವಿ ವಿ ಪುರ ಮೈಸೂರು, ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರು ಹೊಸಕೋಟೆಯಿಂದ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕೆ ಆರ್ ನಗರ ಹದಿನೈದು ಕಿಲೋಮೀಟ್ರ್ ಇದೆ. ಸರ್ಕಾರಿ ಆಸ್ಪತ್ರೆ ಕೆ ಆರ್ ನಗರ ಹದಿನೈದು ಕಿಲೋಮೀಟ್ರಲ್ಲಿದೆ. ಜಿಲ್ಲಾ ಆಸ್ಪತ್ರೆ ಮೈಸೂರು ಮೂವತ್ತು ಕಿಲೋಮೀಟ್ರಲ್ಲಿದೆ. ಚೆಲುವಾಂಬ ಆಸ್ಪತ್ರೆ ಮೂವತ್ತು ಕಿಲೋಮೀಟ್ರಲ್ಲಿದೆ. ನೆಕ್ಸ್ಟ್ ತುರ್ತು ಸೇವೆಗಾಗಿ ದೂರವಾಣಿ ಸಂಖ್ಯೆ. ಆಂಬುಲೆನ್ಸ್ ಬೇಕಿದ್ರೆ ನೂರ ಎಂಟು ಅಥವಾ ನೂರ ಎರಡು ಕಾಲ್ ಮಾಡಿ. ಪೊಲೀಸ್ ಠಾಣೆ ಹಂಡ್ರೆಡ್ ನಿಮಗೆ ಗೊತ್ತಿದೆ. ಅಗ್ನಿಶಾಮಕ ನೂರ ಒಂದು, ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟು ಸಾವಿರದ ತೊಂಬತ್ತೆಂಟು. ಇಲ್ವಾಲ ಪೊಲೀಸ್ ಠಾಣೆ ಸಂಖ್ಯೆ ಇಲ್ಲಿದೆ, ಆಯಿತಾ? ಆಮೇಲೆ ನೆಕ್ಸ್ಟ್ ಪಾಯಿಂಟ್, ಕರ್ನಾಟಕ ಸರ್ಕಾರ ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಸ್ವಚ್ಛ ಭಾರತ ಅಭಿಯಾನದಡಿ ಕಾಯಕಲ್ಪ ಕಾರ್ಯಕ್ರಮ, ನಿಶ್ಶಬ್ದವನ್ನು ಕಾಪಾಡಿ. ಮೊಬೈಲ್ ಬಳಕೆ ನಿಷೇಧಿಸಿದೆ. ಮೊಬೈಲ್ ತಗೊಂಡು ಹೋಗಂಗಿಲ್ಲ, ಫೋನಲ್ಲಿ ಮಾತಾಡಂಗಿಲ್ಲ, ಆಮೇಲೆ ಜಾಸ್ತಿ ಶಬ್ದ ಮಾಡಂಗಿಲ್ಲ, ಸಾಂಗ್ ಹಾಕೊಳ್ಳಂಗಿಲ್ಲ, ತಪ್ಪು. ಪಾದರಕ್ಷೆಗಳನ್ನು ಹೊರಗೆ ಬಿಡಿ. ಜನ ನೋಂದಣಿಯನ್ನು ಜನಸಂದಣಿಯನ್ನು ನಿಷೇಧಿಸಿ, ಹೆಚ್ಚಿನ ಜನ ನಿಂತ್ಕೋಬಾರ್ದು. ಓಕೆ, ಸಿಬ್ಬಂದಿ ಹೆಸರು ಡಾಕ್ಟರ್ ಯಮುನಾ ಮೇಡಮ್ ಅವರು, ಆಡಳಿತ ವೈದ್ಯಾಧಿಕಾರಿಗಳು. ಈಗ ಗಮನಿಸ್ತಾ ಇದ್ದೀರಾ, ಒಳ್ಳೆ ಮೇಡಮ್ಮು, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಶಿವಗಾಮಿ ಮೇಡಮ್ ಇದ್ದಾರೆ, ವೇದಾವತಿ ಮೇಡಮ್ ಇದ್ದಾರೆ, ಮೀನಾಕ್ಷಿ ಮೇಡಮ್ ಇದ್ದಾರೆ, ಪುಷ್ಪ ಅವರಿದ್ದಾರೆ. ಇಷ್ಟು ಜನ ಇದ್ದಾರೆ ರೋಗಿ. ನೆಕ್ಸ್ಟು ಇನ್ನೇನಿದೆ ಬನ್ನಿ ನೋಡೋಣ. ಆಯುಷ್ಮಾನ್ ಆರೋಗ್ಯ ಮಂದಿರ, ಸಾಗರಕಟ್ಟೆ, ಮೈಸೂರು, ಮೈಸೂರು ತಾಲೂಕು, ಆಯ್ತಾ? ಆಹಾರದಿಂದ ಜೀವನ, ತಂಬಾಕಿನಿಂದ ಮರಣ. ಓ, ತಂಬಾಕು ಸೇವನೆ ತುಂಬ ಆರೋಗ್ಯ ಕೆಟ್ಟದ್ದು, ಜಾಸ್ತಿ ತಂಬಾಕು ಉಪಯೋಗ ಮಾಡಬೇಡಿ. ಕರ್ನಾಟಕ ರಾಜ್ಯ ಪತ್ರ ಭಾಗ ಫೋರ್ ಎ ಬೆಂಗಳೂರು, ಸೋಮವಾರ ಮಾರ್ಚ್ ಎರಡು ಎರಡು ಸಾವಿರದ ಹತ್ತೊಂಬತ್ತು, ಫಲ್ಗುಣ ಹನ್ನೊಂದು ಶಕವರ್ಷ ಸಾವಿರದ ಒಂಬೈನೂರ ಮೂವತ್ತು, ನಂಬರ್ ನೂರ ಹದಿಮೂರು. ಸಂಧಿಯಾದ ವ್ಯವಹಾರಗಳು ಮತ್ತು ಶಾಸನ ರಚನೆ ಸಚಿವಾಲಯ ಅಧಿಸೂಚನೆ ರೋಗಿಗಳು ಮತ್ತು ಅವರ ಬಂಧುಗಳ ಗಮನಕ್ಕೆ. ಕರ್ನಾಟಕ ಸರ್ಕಾರ ಅಧಿಸೂಚನೆ ಸಂಖ್ಯೆ, ಆಯಿತಾ, ಅಧಿಸೂಚನೆ ಸಂಖ್ಯೆ ಇಪ್ಪತ್ತೊಂದು ಇಪ್ಪತ್ತೊಂದು ಶಾಸನ ಎರಡು ಸಾವಿರದ ಎಂಟು ಬೆಂಗಳೂರು, ದಿನಾಂಕ ಎರಡು ಒಂಬತ್ತು ಸಾವಿರದ ಒಂಬತ್ತು ಎರಡು ಒಂಬತ್ತು ಎರಡು ಸಾವಿರದ ಒಂಬತ್ತರ ಪ್ರಕಾರ ಆಸ್ಪತ್ರೆ ವೈದ್ಯೋಪಚಾರ ಮಾಡುವ ವೈದ್ಯರು, ಸಿಬ್ಬಂದಿಗಳಿಗೆ ಯಾವುದೇ ಕೆಡುಕು ಉಂಟು ಮಾಡಿದ ಮಾಡುವ, ಬೆದರಿಕೆ ಒಡ್ಡುವ, ಅವರ ಕಾರ್ಯಗಳಿಗೆ ಅಡ್ಡಿ ಉಂಟು ಮಾಡುವ, ಆಸ್ಪತ್ರೆಯ ಯಾವುದೇ ಆಸ್ತಿಗೆ ಹಾನಿ ಉಂಟು ಮಾಡುವ ವ್ಯಕ್ತಿಗಳಿಗೆ ಮೂರು ವರ್ಷದ ತನಕ ಕಾರಾಗೃಹವಾಸ ಮತ್ತು ಐವತ್ತು ಸಾವಿರ ರೂಪಾಯಿ ದಂಡ ವಿಧಿಸಲಾಗುವುದು. ಈ ಅಪರಾಧವು ಜಾಮೀನು ರಹಿತವಾಗಿರುತ್ತದೆ. ಆಸ್ಪತ್ರೆಯ ಯಾವುದೇ ಆಸ್ತಿ ಮತ್ತು ಸಲಕರಣೆಗಳಿಗೆ ಉಂಟಾದ ನಷ್ಟಕ್ಕೆ ಎರಡು ಪಟ್ಟು ದಂಡ ತೆರಬೇಕು. ಆರೋಗ್ಯ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಸಾಗರಕಟ್ಟೆ. ಓಕೆ ಫ್ರೆಂಡ್ಸ್, ನೋಡಿ, ಸರ್ಕಾರಿ ಆಸ್ತಿನ ಯಾರು ನಾಶ ಮಾಡಂಗಿಲ್ಲ ಅಂತ ಇಲ್ಲಿ ಸ್ಪಷ್ಟವಾಗಿ ಬರೆದಿದೆ. ನೆಕ್ಸ್ಟು ಸಿಗರೇಟ್ ಹಾಗೂ ಇತರ ತಂಬಾಕು ಉತ್ಪಾದನೆಗಳನ್ನ ಏನು ಪ್ರಚಾರ ಮಾಡಂಗಿಲ್ಲ. ಸೆಕ್ಷನ್ ನಾಲ್ಕು, ಸಾರ್ವಜನಿಕ ಪ್ರದೇಶದಲ್ಲಿ ಧೂಮಪಾನ ನಿಷೇಧ. ಓಕೆನಾ? ನಿಯಮನ ಉಲ್ಲಂಘನೆ ಮಾಡಿದ್ರೆ ಇನ್ನೂರು ರೂಪಾಯಿ ದಂಡ. ಮಾಲೀಕರು ಮತ್ತು ವ್ಯವಸ್ಥಾಪಕರು ಅಧಿಕೃತ ಅಧಿಕಾರಿಗಳಿಗೆ ಸಾರ್ವಜನಿಕ ಸೇವೆಯ ಸಾರ್ವಜನಿಕ ಪ್ರದೇಶದಲ್ಲಿ ನಡೆದ ನಿಯಮ ಉಲ್ಲಂಘನೆ ಸಂಖ್ಯೆಗಳ ಸ ಸಂಖ್ಯೆಗೆ ಸರಿ ಸಮಾನ ದಂಡ. ಸೆಕ್ಷನ್ ಐದು ನೋಡಿ, ಸೆಕ್ಷನ್ ಐದು, ಸಿಗರೇಟು ಮತ್ತು ಇತರೆ ತಂಬಾಕು ಉತ್ಪನ್ನಗಳ ಜಾಹೀರಾತು ನಿಷೇಧ. ಓಕೆನಾ? ಮೊದಲ ಉಲ್ಲಂಘನೆ ಮಾಡಿದ್ರೆ ಎರಡು ವರ್ಷ ಜೈಲು, ಒಂದು ಸಾವಿರ ದಂಡ. ಎರಡನೇ ಉಲ್ಲಂಘನೆ ಮಾಡಿದ್ರೆ ಐದು ವರ್ಷ ಜೈಲು, ಐದು ಸಾವಿರ ದಂಡ.
ಬಲ.
ಓಕೆ ಓಕೆ ಫ್ರೆಂಡ್ಸ್, ನೋಡಿ, ಇಲ್ಲಿ ಒಳ್ಳೆ ಗಿಡಗಳನ್ನ ಬೆಳೆಸಿ.
ನಾನೂರ ಐವತ್ತಿರೋದು.
ಹೌದಾ?
ನಾನ್ ಬರ್ಸತಿ.
ಓಕೆ ಫ್ರೆಂಡ್ಸ್, ಬಾಯ್. ಯಾರ್ಯಾರು ವಿಡಿಯೋ ನೋಡ್ತೀರಾ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.